ಸ್ನೇಹಿತರೆ, ಈಗ ವಿಶೇಷವಾಗಿ ನೀವು ಬಹಳಷ್ಟು ಜನರು ಈ ಪಕ್ಷಮಾಸದ ಕುರಿತು ಪ್ರಶ್ನೆಯನ್ನು ಕೇಳಿರಿ. ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಒಂದೊಂದೇ ಉತ್ತರವನ್ನು, ಅಂದರೆ ಶಾಸ್ತ್ರೋಕ್ತವಾಗಿ ಉತ್ತರವನ್ನು ಕೊಡ್ತಾ ಹೋಗ್ತೀನಿ. ಒಂದೊಂದು ಪ್ರಶ್ನೆಯನ್ನು ತೆಗೆದುಕೊಳ್ತೀನಿ. ಈ ಒಂದೇ ಥರದ ಪ್ರಶ್ನೆಗಳು ಬಹಳಷ್ಟು ಜನರು ಕೇಳಿರಿ. ಆ ಪ್ರಶ್ನೆಗಳನ್ನು ಆರಿಸ್ಕೊಳ್ತಾ ಇದ್ದೀನಿ. ಆ ಪ್ರಶ್ನೆಗಳನ್ನು ಆರಿಸ್ಕೊಂಡು ನಿಮಗೆ ಸರಿಯಾದ ರೀತಿಯಲ್ಲಿ ತಿಳಿಸಿ ಕೊಡ್ತೇನೆ. ಮೊದಲನೇದಾಗಿ, ಮನೆಯ ಅಂಗಳದಲ್ಲಿ ರಂಗವಲ್ಲಿಯನ್ನು ಹಾಕಬೇಕಾ, ಈ ಪಕ್ಷಮಾಸದಲ್ಲಿ ದೇವರ ಮುಂದೆ ರಂಗವಲ್ಲಿಯನ್ನು ಹಾಕಬೇಕಾ ಅಂಥೇಳಿ. ಅಷ್ಟೇ ಅಲ್ಲ, ಇನ್ನೂ ಕೆಲವರು ಪ್ರಶ್ನೆಯನ್ನು ಕೇಳಿರಿ, ಈ ಚಾತುರ್ಮಾಸ ಚಾತುರ್ಮಾಸದ ನೇಮ ವ್ರತಗಳನ್ನು ಹಿಡ್ದೇವಲ್ಲ, ಅದು 15 ದಿವಸ ಮಾಡಲಿಕ್ಕೆ ಬರುವುದಿಲ್ಲ, ದೇವರ ಮುಂದೆ ಚಾತುರ್ಮಾಸದ ರಂಗೋಲಿ ಹಾಕ್ಲಿಕ್ಕೆ ಬರುವುದಿಲ್ಲ ಅಂತಾರೆ ಅಂಥೇಳಿ. ನೋಡ್ರಿ, ನಾವು ಯಾವಾಗಲೂ ಹೇಳ್ತಿರ್ತೀನಿ, ಈ ಏನು ಪಕ್ಷಮಾಸ ಅದಲ್ಲ ಚಾತುರ್ಮಾಸದ ಒಂದು ಅಂಗ. ಹೀಗಾಗಿ ನಾವು ಯಾವುದೇ ಚಾತುರ್ಮಾಸದ ವ್ರತಗಳನ್ನು ಹಿಡಿದಾಗ ಈ ಚಾತುರ್ಮಾಸದ ವ್ರತಗಳನ್ನ ಈ ಪಿತೃಪಕ್ಷದಲ್ಲಿ ಬಿಡಬಾರ್ದು. ಏನು ಹಿಡಿದಿರ್ತೇವೋ ನೇಮ ನಿತ್ಯಗಳನ್ನು ಈ ಚಾತುರ್ಮಾಸದಲ್ಲಿ ಪೂರ್ಣ ಮಾಡಬೇಕು. ಈ ಪಕ್ಷಮಾಸದಲ್ಲಿ ಬಿಡಬೇಕು ಅಂತ ಎಲ್ಲೂ ಹೇಳಿಲ್ಲ. ಇನ್ನು ದೇವರ ಮುಂದೆ ರಂಗೋಲಿ ಹಾಕೋದಾಗಲಿ, ಅಂಗಳದಲ್ಲಿ ರಂಗೋಲಿ ಹಾಕೋದಾಗಲಿ, ಹೊಚ್ಚಲಿಗೆ ರಂಗೋಲಿ ಹಾಕೋದಾಗಲಿ ನಿತ್ಯವೂ ಮಾಡಬೇಕು. ಯಾವ ದಿನ ನಿಮ್ಮ ಮನೆಯಲ್ಲಿ ಪಕ್ಷ ಇರ್ತದೋ ಆ ದಿನ ಮಾತ್ರ ನೀವು ಹೊಚ್ಚಲಿಗೆ ರಂಗೋಲಿ, ಬಾಗಿಲಿಗೆ ರಂಗೋಲಿಯನ್ನು ಹಾಕಬೇಡ್ರಿ. ಯಾಕಂದರೆ ಪಿತೃಗಳು ರಂಗವಲ್ಲಿಯನ್ನು ದಾಟಿ ಒಳಗೆ ಬರೋದಿಲ್ಲ. ಪಕ್ಷವನ್ನು ಮುಗಿದ ಮೇಲೆ, ಅಂದರೆ ಬ್ರಾಹ್ಮಣರಿಗೆಲ್ಲ ಊಟ ಹಾಕಿರ್ತೀರಿ, ಎಲ್ಲ ಆದಮೇಲೆ ಮನೆಯನ್ನು ಸ್ವಚ್ಛವಾಗಿ ಕಸವನ್ನು ತೆಗೆದು ನೆಲ ಒರೆಸಿ ಬಾಗಿಲಿಗೆ ನೀರನ್ನು ಹಾಕಿ ನಂತರ ದೇವರಿಗೆ ಘಂಟೆ, ಆ ದಿನ ಘಂಟೆಯನ್ನು ಕೂಡ ನಾವು ಬಾರಿಸಂಗಿಲ್ಲ ಅಂತ ಹೇಳ್ತೀವಿ. ಅಂದರೆ ಪಿತೃ ಪಕ್ಷ ಮಾಡ್ತಾ ಸಂದರ್ಭದಲ್ಲಿ ಯಾವುದೇ ಶಬ್ದಗಳು ಆಗಬಾರ್ದು. ಆ ದಿನ ಬಟ್ಟೆಯನ್ನು ಒಗೆಯೋದಾಗಲಿ, ಜೋರು ಜೋರಾಗಿ ಸಪ್ಪಳಗಳನ್ನು ಮಾಡಬಾರ್ದು. ಯಾಕಂದರೆ ಆ ಪಿತೃಗಳು ಹೆದರಿ ಹೋಗ್ತಾರಂತ. ಹೀಗಾಗಿ ಮನೆಯಲ್ಲಿ ಆ ದಿನ ಬಟ್ಟೆಯನ್ನು ಒಗಿಬಾರ್ದು. ಘಂಟೆಯನ್ನು ಬಾರಿಸಿ ಬೆಳಗ್ಗೆ ಬೇಗ 7:30 8 ಗಂಟೆಯೊಳಗೆ ಘಂಟೆಯನ್ನು ಬಾರಿಸಿ ಪೂಜೆಯನ್ನು ಮಾಡಿ, ನಿತ್ಯ ಪೂಜೆಯನ್ನು ಮಾಡಿ ನಂತರ ಪಕ್ಷವನ್ನು ಮಾಡಬೇಕು. ಬಟ್ಟೆ ಒಗೆಯೋದು, ಬ್ರಾಹ್ಮಣರು ಊಟಕ್ಕೆ ಕೂತಾಗ ಬಟ್ಟೆ ಒಗೆಯೋದು ಅಥವಾ ಶ್ರಾದ್ದವನ್ನು ಮಾಡುವಂಥ ಸಂದರ್ಭದಲ್ಲಿ, ಮನೆಯಲ್ಲಿ ಶ್ರಾದ್ದ ಇದ್ದಾಗಲೂ ಅಷ್ಟೇ, ಪಕ್ಷ ಶ್ರಾದ್ದ ಇದ್ದಾಗ ಬಟ್ಟೆ ಸಪ್ಪಳವನ್ನು ಮಾಡಬಾರ್ದು. ಎಲ್ಲಿವರೆಗೂ ಅಂದರೆ ಭಟ್ರು ಊಟ ಮಾಡಿ ಹೊರಗೆ ಹೋಗುವವರೆಗೂ ಮನೆಯಲ್ಲಿ ಸಪ್ಪಳಗಳನ್ನು ಮಾಡೋದಾಗಲಿ, ಜೋರು ಜೋರು ಒದರಾಡಿ ಮಾತಾಡೋದಾಗಲಿ ಮಾಡಬಾರ್ದು. ಯಾಕಂದರೆ ಪಿತೃಗಳು ಹೆದರಿ ಹೋಗ್ತದ ಅಂಥೇಳಿ. ಈ ರೀತಿಯಾಗಿ ಮನೆಯಲ್ಲಿ ಆ ದಿನ ರಂಗವಲ್ಲಿಯನ್ನು ಹಾಕಬಾರ್ದು. ಎಲ್ಲ ಪಕ್ಷ ಅಂದರೆ ಶ್ರಾದ್ದ ಪಕ್ಷ ಮುಗೀತದಲ್ಲ, ಮುಗಿದ ಮೇಲೆ ಭಟ್ರು ಹೋದ್ಮೇಲೆ ತಕ್ಷಣ ಎಲೆಯನ್ನು ತೆಗೆದು ಸ್ವಚ್ಛ ಒರೆಸ್ಬೇಕು, ಇಷ್ಟು ಮನೆ ಕಸ ಹುಡುಕಬೇಕು.
ಕಸ ಹುಡುಗಿ ಬಾಗಿಲಿಗೆಲ್ಲ ಕಸವನ್ನು ಹುಡುಗಿ ಅಂಗಳಿಗೆ ನೀರು ಹಾಕಿ ಸಾಯಂಕಾಲ ಸಮಯದಲ್ಲಿ ರಂಗವಲ್ಲಿಯನ್ನು ಹಾಕಿ ತುಪ್ಪದ ದೀಪ ಹಚ್ಚಿ ದೇವರ ಮುಂದೆ ಗಂಟೆಯನ್ನು ಬಾರಿಸ್ಬೇಕು ಸಾಯಂಕಾಲ ಸಮಯದಲ್ಲಿ. ಯಾಕಂದರೆ ಪಿತೃಗಳು ಹೊರಗೆ ಹೋಗ್ಬಿಡ್ತಾರೆ. ಊಟದ ಸಮಯದಲ್ಲಿ ಮಾತ್ರ ಅವರು ಬರ್ತಾರೆ. ಆ ಸಮಯದಲ್ಲಿ ಸಪ್ಪಳ ಮಾಡೋದಾಗಲಿ ಗಂಟೆ ಸಪ್ಪಳ ಮಾಡೋದಾಗಲಿ ಮಾಡಬಾರ್ದು. ಈಗ ನಾವು ದೇವತಾ ಕಾರ್ಯ ಆದ ತಕ್ಷಣ, ಪೂಜೆ ಪುನಸ್ಕಾರ ಆದ ತಕ್ಷಣ ಹೇಳ್ತೇನೆ, ಕಸವನ್ನು ಹುಡುಗಬಾರ್ದು. ಯಾವ ದಿನ ನಾವು ಸತ್ಯನಾರಾಯಣ ಪೂಜೆ ಮಾಡೋದು, ವಿಶೇಷ ಪೂಜೆಗಳನ್ನ ಮಾಡಿದಾಗ ಅಥವಾ ಮನೆಯಲ್ಲಿ ನಿತ್ಯ ಪೂಜೆ ಮಾಡಿ ಆದಮೇಲೆ ಕಸವನ್ನು ಹುಡುಗಬಾರ್ದು ಅಂತ ಹೇಳ್ತೇವೆ. ಆದರೆ ಶ್ರಾದ್ದ ಪಕ್ಷದಲ್ಲಿ ಹಾಗಲ್ಲ. ಶ್ರಾದ್ದ ಪಕ್ಷ ಎಲ್ಲ ಮುಗಿದು ಹೋಯಿತು ಅಂದರೆ ಊಟ ಗೀಟ ಮಾಡಿ ಎಲ್ಲರೂ ಹೋದ ತಕ್ಷಣ ಮೊದಲು ಇಷ್ಟೂ ಮನೆ ಕಸ ತೆಗೆದು ನೆಲ ಸ್ವಚ್ಛ ನೆಲ ಒರೆಸ್ಬಿಡ್ಬೇಕು. ಎಳ್ಳು ಕಾಳು ಆ ಮನೆಯಲ್ಲಿ ತರ್ಪಣವನ್ನು ಕೊಟ್ಟಂಥ ಎಳ್ಳು ಕಾಳು ಬಿದ್ದಿದ್ರೆ ಅವನ್ನೆಲ್ಲ ತೆಗೆದು ಆಚೆ ಗಿಡಕ್ಕೆ ಹಾಕ್ಬಿಡು, ಯಾವುದಾದ್ರೂ ಒಂದು ಗಿಡದಲ್ಲಿ ಹಾಕ್ಬಿಡ್ಬೇಕು. ಇಲ್ದಿದ್ರೆ ತೊಂದರೆ ಆಗ್ತದೆ ಅಂಥೇಳಿ ಆ ಏನು ದರ್ಬೆ ಗಿರ್ಬೆ ಎಲ್ಲ ಮಾಡಿ ಬಿಟ್ಟು ಹೋಗಿರ್ತಾರಲ್ಲ ಭಟ್ರೇನಾದರೂ ಬಿಟ್ಟು ಹೋಗಿದರೆ ಅವನ್ನ ತಕ್ಷಣವೆಲ್ಲ ಸ್ವಚ್ಛ ಬೆಳೆದು ಎಲ್ಲ ಒರೆಸಿ ಮಾಡಿ ಮನೆಯೆಲ್ಲ ಸ್ವಚ್ಛ ಕಸ ತೆಗೆದು ನೆಲ ಒರೆಸ್ಕೊಂಡ್ಬಿಡ್ಬೇಕು. ಅದಾದಮೇಲೆ ಬಾಗಿಲಿಗೂ ನೀರು ಹಾಕಿ ದೇವ್ರ ಮುಂದೆ ದೀಪ ಹಚ್ಚಿ ಗಂಟೆಯನ್ನು ಬಾರಿಸ್ಬೇಕು ಸಾಯಂಕಾಲ ಸಮಯದಲ್ಲಿ. ಈ ಸಮಯದಲ್ಲಿ ಪಿತೃಸಂಧಿಯನ್ನು ಹೇಳೋದು ಬಹಳಷ್ಟು ಒಳ್ಳೆಯದು. ನಿತ್ಯ ಪಿತೃಸಂಧಿಗಳನ್ನು ಹೇಳ್ಕೊಳ್ಬೋದು. ಇನ್ನು ಯಾರೋ ಕೇಳಿದ್ರಿ, ಗಯಾಕ್ಕೆ ಹೋಗಿ ನಾವು ಶ್ರಾದ್ದವನ್ನು ಮಾಡ್ಕೊಂಡು ಬಂದ ಮೇಲೆ ಮನೆಯಲ್ಲಿ ಶ್ರಾದ್ದವನ್ನು ಮಾಡಬಾರ್ದು ಅಂತಾರೆ ಅಂಥೇಳಿ. ನೋಡ್ರಿ, ನಾವು ನಮ್ಮ ಪಿತೃಗಳಿಗೆ ಮೋಕ್ಷ ಕರುಣಿಸ್ಲಿ ಅಂಥೇಳಿ ಗಯಾ ಹೋಗಿ ಶ್ರಾದ್ದವನ್ನು ಮಾಡ್ತೀವಿ. ಗಯಾದಲ್ಲಿ ಹೋಗಿ ಶ್ರಾದ್ದವನ್ನು ಮಾಡಿದರೆ ಪಿತೃಗಳಿಗೆ ಮೋಕ್ಷ ದೊರಕ್ತದ ಅಂಥೇಳಿ. ಆದರೆ ಈ ನಾವು ನಮ್ಮ ಪಿತೃಗಳಿಗೆ ಮೋಕ್ಷವನ್ನು ಕರುಣಿಸಿ ಶ್ರಾದ್ದವನ್ನು ಮಾಡ್ತೀವಿ. ಆದರೆ ಅವರ ಕರ್ಮದ ಅನುಸಾರವಾಗಿ ಅವ್ರಿಗೆ ಮೋಕ್ಷ ದೊರಕದೇ ಇದ್ದಾಗ ಆ ಪಿತೃಗಳಿಗೆ ನಾವು ಈ ಪ್ರತಿ ವರ್ಷ ಪಕ್ಷ ಮತ್ತು ಶ್ರಾದ್ದವನ್ನು ಮಾಡದೇ ಇದ್ದರೆ ಅವರು ನಿಮಗೆ ನಾನಾ ರೀತಿಯಿಂದ ಕಾಡಲಿಕ್ಕೆ ಶುರು ಮಾಡ್ತಾರೆ. ಅದಕ್ಕಾಗಿ ಈ ಪಕ್ಷ ಮಾಸದಲ್ಲಿ ಅವರ ಹೆಸರಲ್ಲಿ ಪಕ್ಷವನ್ನು ಮಾಡಬೇಕು. ಶ್ರಾದ್ದ ಅಂದರೆ ಮಾಸ ಅನುಸಾರವಾಗಿ ಶ್ರಾದ್ದವನ್ನು ಸಹ ಮಾಡಲೇಬೇಕು. ಅದಕ್ಕಾಗಿ ನಾವು ಗಯಾಕ್ಕೆ ಹೋಗಿ ಶ್ರಾದ್ದ ಮಾಡ್ಕೊಂಡು ಬಂದೇವಿ ಅಂಥೇಳಿ ಶ್ರಾದ್ದವನ್ನು ಮನೆಯಲ್ಲೇ ಬಿಡಬಾರ್ದು. ಪ್ರತಿ ವರ್ಷ ಸಂವತ್ಸರಿಕ ಶ್ರಾದ್ದ ಅಂತ ಹೇಳ್ತೇವೆ. ಯಾವ ಮಾಸದಲ್ಲಿ ತೀರಿಕೊಂಡಾರೋ ಆ ಮಾಸಕ್ಕೆ ಶ್ರಾದ್ದವನ್ನು ಮಾಡಬೇಕು. ಈ ಪಕ್ಷ ಮಾಸದಲ್ಲಿ ಪಕ್ಷವನ್ನು ಮಾಡಬೇಕು. ಇನ್ನು ಕೆಲವರು ಪ್ರಶ್ನೆಯನ್ನು ಕೇಳಿರಿ, ನಮ್ಮ ಮನೆ ಅಷ್ಟೇ ಅಲ್ಲ, ಸುಮಾರು ಮನೆಗಳಲ್ಲಿ ಹಿರಿಯರ ಪೂಜೆ ಅಂತ ಮಾಡ್ತಾರೆ, ಶ್ರಾದ್ದವನ್ನು ಮಾಡೋದಿಲ್ಲ. ಹಿರಿಯರ ಹಬ್ಬ ಅಂದರೆ ಹಿರಿಯರಿಗೆ ಒಂದು ದಿವಸ ಬಟ್ಟೆಯನ್ನು ಏರಿಸಿ ಅವರಿಗೆ ಇಷ್ಟವಾದ ಅಡುಗೆಯನ್ನು ಮಾಡಿ ನೈವೇದ್ಯವನ್ನು ಮಾಡಿ ಪೂಜೆಯನ್ನು ಮಾಡ್ತೀವಿ. ಇದು ಸರಿಯಾದ ಕ್ರಮವಾ ಅಂತ ಕೇಳಿರಿ. ಹೌದು, ಇದು ಪೂರ್ವಜರಿಂದ ಬಂದಂಥ ಎಲ್ಲ ಹಿರಿಯರಿಗೆ ಗೌರವವನ್ನು ಸಲ್ಲಿಸುವಂಥ ಪದ್ಧತಿ ಕೆಲವು ಮನೆತನಗಳಲ್ಲಿ ಈ ದಸರಾ ಹಿಂದಿನ ದಿವಸ ನವಮಿ ತಿಥಿಯಲ್ಲಿ ಮಾಡ್ತಾರೆ. ಇದು ಮನೆತನದ ಪದ್ಧತಿ, ಇದನ್ನು ಮುಂದುವರಿಸ್ಕೊಂಡು ಹೋಗಬೇಕು. ಇವೆಲ್ಲವೂ ಮನೆತನದ ಪದ್ಧತಿ ಅಂತ ಹೇಳ್ತೇವೆ. ಅಂದರೆ ಒಂದೊಂದು ಮನೆತನದವರು ಒಂದೊಂದು ದಿವಸ ತಮ್ಮ ಹಿರಿಯರಿಗೆ ಗೌರವವನ್ನು ಸಲ್ಲಿಸೋದಕ್ಕಾಗಿ ಪದ್ಧತಿಗಳನ್ನು ಹಾಕ್ಕೊಂಡು ಬಂದಿರ್ತಾರೆ. ಕೆಲವರು ಯುಗಾದಿ ಹಿಂದಿನ ದಿನ ಹಾಕ್ಕೊಂಡಿರ್ತಾರೆ, ಕೆಲವರು ದೀಪಾವಳಿ ಸಮಯದಲ್ಲಿ ಹಾಕ್ಕೊಂಡಿರ್ತಾರೆ. ಒಂದು ದೊಡ್ಡ ಹಬ್ಬದಲ್ಲಿ ಕೇವಲ ಈಗ ನಾವು ನಮ್ಮ ಮನೆಯಲ್ಲಿ ನಾವೇನು ಮಾಡ್ತೀವಿ, ನಮ್ಮ ಮನೆಯಲ್ಲಿ ಏನಾದರೂ ಶುಭ ಕಾರ್ಯಗಳನ್ನು ಇದ್ದರೆ ಮೊದಲು ನಾಂದಿ ಶ್ರಾದ್ದ ಅಂತ ಮಾಡ್ತೀವಿ. ಅಂದರೆ ಹಿರಿಯರನ್ನು ಕರೆದು ಅವರಿಗೆ ಊಟವನ್ನು ಹಾಕುವಂಥ ಪದ್ಧತಿ. ಆ ಪದ್ಧತಿ ಯಾಕೆ ಮಾಡ್ತೀವಿ ಅಂದರೆ ಅವರಿಗೆ ತೃಪ್ತಿಯನ್ನು ಮಾಡಿದ ಮೇಲೆ, ಅಂದರೆ ಅವರು ನಮ್ಮ ಒಂದು ಮನೆತನದ ಅಂಗ, ಅವರನ್ನು ನಮ್ಮ ಒಂದು ಏನೋ ನಮ್ಮ ಮನೆಯಲ್ಲಿ ಮದುವೆ ಆಗಿರ್ಬೋದು, ನಾವು ಏನೇ ಒಂದು ಶುಭ ಕಾರ್ಯಗಳನ್ನು ಮಾಡಿದಾಗ ನಾಂದಿ ಶ್ರಾದ್ದ ಮಾಡಿ ಪಿತೃಗಳಿಗೆ ಊಟವನ್ನು ಹಾಕಿ ನಂತರ ನಮ್ಮ ಮನೆತನದ ಪೂಜೆ ಪುನಸ್ಕಾರ ಏನು ಮದುವೆ ಸಮಾರಂಭವನ್ನು ಮಾಡ್ತೀವಿ. ಯಾಕಂದರೆ ಪಿತೃಗಳನ್ನ ನಾವು ನಮ್ಮ ಪೂಜೆಗೆ ಅಥವಾ ನಮ್ಮ ಒಂದು ಸಮಾರಂಭಕ್ಕೆ ಕರೆದ ಹಾಗೆ ಅಂಥೇಳಿ ಅವರನ್ನು ನಾವು ನಮ್ಮ ಸಮಾರಂಭದಲ್ಲಿ ನಾವು ನೆನೆಸ್ಕೊಳ್ಳಿಕ್ಕಾಗೋದಿಲ್ಲ. ಅದಕ್ಕಾಗಿ ಮೊದಲು ಪಿತೃಗಳಿಗೆ ಕರೆದು ನಾಂದಿ ಶ್ರಾದ್ದವನ್ನು ಮಾಡಿ ನಂತರ ಮನೆಯಲ್ಲಿ ಶುಭ ಕಾರ್ಯಗಳನ್ನು ಮಾಡ್ತೀವಿ. ಅದಕ್ಕಾಗಿ ಇನ್ನೂ ಒಂದು ಹೇಳ್ತೀನಿ, ಈಗ ಏನಾದರೂ ಮದುವೆ ಸಮಾರಂಭ ಅಥವಾ ಮನೆ ಓಪ್ನಿಂಗ್ ಇರ್ಬೋದು, ನಮ್ಮ ಮನೆಯಲ್ಲಿ ಏನೇ ಶುಭ ಕಾರ್ಯಗಳಿದ್ದಾಗಲೂ ಕೂಡ ಎದುರಲ್ಲಿ ಅಂದರೆ ಮುಂದೆ ಶ್ರಾದ್ದವನ್ನು ಇಟ್ಕೊಂಡು ಮಾಡಬಾರ್ದು. ಶ್ರಾದ್ದವು ಮುಗಿದ ಮೇಲೆ ನಾವು ಶುಭ ಕಾರ್ಯಗಳನ್ನು ಮಾಡಿದರೆ ನಡೀತದೆ. ಆದರೆ ಮನೆಯಲ್ಲಿ ನಾವು ಸಮಾರಂಭಗಳನ್ನ ಮಾಡಿ ನಂತರ ಎರಡನೇ ದಿವಸ ಮೂರನೇ ದಿವಸ ಶ್ರಾದ್ದ ಇರ್ತದೆ, ಆ ರೀತಿ ಮಾಡಿದರೆ ಅದು ತಪ್ಪು ಅಂತ ಹೇಳ್ತೀವಿ. ಮೊದಲು ಪಿತೃಗಳನ್ನು ಮುಗಿಸಿ ನಂತರ ನಾವು ನಮ್ಮ ಶುಭ ಕಾರ್ಯಗಳನ್ನು ಮಾಡಬೇಕು. ಹೀಗಾಗಿ ನಾವು ಪಿತೃಗಳಿಗೆ ಒಂದು ಅವ್ರದ್ದೇ ಆದ ಗೌರವವಿರ್ತದೆ. ಆ ರೀತಿಯಾಗಿ ಕೆಲವೊಂದು ಮಂಥನಗಳಲ್ಲಿ ಒಂದೊಂದು ಹಬ್ಬದಲ್ಲಿ ಅಂದರೆ ಕೆಲವರು ದೀಪಾವಳಿ, ಕೆಲವರು ಯುಗಾದಿ, ಕೆಲವರು ದಸರಾ ಹಬ್ಬ, ಈ ರೀತಿಯಲ್ಲಿ ಹಿರಿಯರಿಗೆ ಗೌರವ ಸಲ್ಲಿಸೋದಕ್ಕಾಗಿ ಈ ಪದ್ಧತಿಗಳನ್ನು ಹಾಕ್ಕೊಂಡು ಬಂದಾರ. ಇದು ಮಾಡೋದು ಸರಿ. ಇನ್ನು ಕೆಲವರು ಪ್ರಶ್ನೆಯನ್ನು ಕೇಳಿರಿ, ಈ ಅಂದರೆ ಹಿರಿಯರಿಗೆ ಏರಿಸಿದಂಥ ಬಟ್ಟೆಗಳನ್ನು ಏನು ಮಾಡಬೇಕು, ಮನೆಯವರೇ ಹಾಕ್ಕೊಳ್ಬೇಕಾ? ಈ ಹಿರಿಯರಿಗೆ ಏರಿಸಿದಂಥ ಬಟ್ಟೆಗಳನ್ನು ದಾನ ಮಾಡುವುದು ಶ್ರೇಷ್ಠ ಅಂತ ಹೇಳ್ತೀನಿ. ಯಾಕಂದರೆ ಈ ನಾವು ಲಕ್ಷ್ಮೀ ದೇವಿಗೆ ಆಗಿರ್ಬೋದು, ಈ ನಮ್ಮ ಮನೆಯಲ್ಲಿ ಪೂಜಾ ಪುನಸ್ಕಾರಗಳನ್ನು ಮಾಡಿದಾಗ, ದೇವತಾ ಪೂಜಾ ಪುನಸ್ಕಾರಗಳನ್ನ ಮಾಡಿದಾಗ ಬಟ್ಟೆಯನ್ನು ಅವರಿಗೆ ಉಡಿ ತುಂಬೋದಾಗಲಿ, ಲಕ್ಷ್ಮೀ ದೇವಿಗೆ ಸೀರೆ ಉಡ್ಸೋದಾಗಲಿ ಮಾಡ್ತೀವಿ. ಅದನ್ನು ಮನೆಯವರೇ ಉಟ್ಕೊಳ್ಬೇಕು, ಹೊರಗಿನವ್ರಿಗೆ ಕೊಡಬಾರ್ದು. ಆದರೆ ಪಿತೃಗಳಿಗೆ ನಾವು ಏರಿಸಿದಂಥ ವಸ್ತ್ರಗಳನ್ನು ಹೊರಗಿನವ್ರಿಗೆ ದಾನ ಮಾಡೋದು ಅತ್ಯಂತ ಶ್ರೇಷ್ಠ.
ಇನ್ನು ಕೆಲವರು ಪ್ರಶ್ನೆಯನ್ನು ಕೇಳಿರಿ, ನಮ್ಮ ಹಿರಿಯರು ಪಿಂಡ ಪ್ರದಾನ ನಡೆಸಿಲ್ಲ, ಅವರಿಗೆ ಮಾಂಸ ಅಂದರೆ ಮಾಂಸದ ಅಡಿಗೆಯನ್ನು ಮಾಡಿ ನೈವೇದ್ಯವನ್ನು ಮಾಡ್ತೇವೆ, ಇದು ಸರಿನಾ? ಆ ದಿನ ಉಪವಾಸ ಇದ್ದು ಪೂಜೆಯನ್ನು ಮಾಡ್ತೇವೆ, ನಂತರ ಅಂದರೆ ಬಂದಂಥ ಎಲ್ರಿಗೂ ಊಟಕ್ಕನ್ನು ಹಾಕ್ತೇವೆ, ಈ ಮಾಂಸಾಹಾರ ಪದ್ಧತಿಯನ್ನು ಮಾಡ್ತೇವೆ ಅಂಥೇಳಿ. ಒಂದು ವ್ಯಕ್ತಿ ಆತನ ಆಹಾರ ಏನಿರ್ತದ, ಪಿತೃಗಳು ಅಂದರೆ ನಮ್ಮ ಮನೆಯಲ್ಲಿ ಯಾವ ರೀತಿ ಅವರು ಬದುಕಿದ್ರು, ಜೀವನದಲ್ಲಿ ಊಟವನ್ನು ಯಾವ ರೀತಿ ಮಾಡ್ತಿದ್ರು, ಹೆಚ್ಚಾಗಿ ಅವರಿಗೆ ಇಷ್ಟವಾದ ಆಹಾರಗಳನ್ನೇ ನಾವು ಈ ಶ್ರಾದ್ದಗಳಲ್ಲಿ ಮಾಡುವುದು ಶ್ರೇಷ್ಠ ಅಂತ ಹೇಳ್ತದೆ. ಅವರು ಮಾಂಸಾಹಾರ ಅಂದರೆ ನೀವು ಮಾಂಸವನ್ನು ತಿಂತಿದ್ರೆ ಅದೇ ರೀತಿಯಾಗಿ ಅಡುಗೆಯನ್ನು ಮಾಡೋದು ತಪ್ಪಿಲ್ಲ. ಈ ಅಡುಗೆಗೂ ಒಂದೊಂದು ಕ್ರಮ ಅದ, ಮುಂದೆ ಅದನ್ನು ತಿಳಿಸ್ಕೊಡ್ತೀನಿ, ಇದೇ ವಿಡಿಯೋದಲ್ಲಿ ಮುಂದೆ ತಿಳಿಸ್ಕೊಡ್ತೀನಿ. ಮಾಂಸ ಆಹಾರವನ್ನು ಮಾಡಿ ಅದು ನಿಮ್ಮ ಮೊದಲಿಂದನೂ ಪದ್ಧತಿ ಬಂದಂಥ ಪದ್ಧತಿ ಇರ್ತದೆ. ಅಷ್ಟೇ ಅಲ್ಲ, ಅವರು ತಿನ್ನುವಂಥ ಆಹಾರ ಅದನ್ನು ಅಡುಗೆ ಮಾಡಿ ನೈವೇದ್ಯ ಇಡೋದು ಏನೂ ತಪ್ಪಲ್ಲ. ಇನ್ನು ಯಾರೋ ಒಬ್ಬರು ಪ್ರಶ್ನೆಯನ್ನು ಕೇಳಿರಿ, ನಾನು ಒಬ್ಬಳೇ ಮಗಳು, ತಂದೆಗೆ ಗಂಡಸು ಮಕ್ಕಳು ಇಲ್ಲ, ಹೇಗೆ ನಾವು ಶ್ರಾದ್ದವನ್ನು ಮಾಡಬೇಕು? ಯಾಕಂದರೆ ಈ ಗಂಡಸು ಮಕ್ಕಳು ಇಲ್ಲ ಅಂದರೆ ಅಳಿಯ ಬಾಧ್ಯನಾಗ್ತಾನೆ, ಅಂದರೆ ಅಳಿಯ ಶ್ರಾದ್ದವನ್ನು ಮಾಡಬೇಕಾಗ್ತದೆ. ಅಳಿಯನಿಗೆ ಶ್ರಾದ್ದ ಮಾಡಲಿಕ್ಕೆ ತಂದೆ ತಾಯಿ ಇದ್ದರೆ ಅಳಿಯನಿಗೆ ಶ್ರಾದ್ದ ಮಾಡಲಿಕ್ಕೆ ಬರೋದಿಲ್ಲ. ಯಾಕಂದರೆ ಒಂದು ವ್ಯಕ್ತಿ ಇನ್ನೂ ಪಿತೃತರ್ಪಣ ಕೊಡಬೇಕು ಅಂತಂದರೆ ಅವನಿಗೆ ತಂದೆ ತಾಯಿ ಇದ್ದವರು ಶ್ರಾದ್ದವನ್ನು ಮಾಡಲಿಕ್ಕೆ ಬರುವುದಿಲ್ಲ. ಅದಕ್ಕಾಗಿ ಯಾವುದಾದ್ರೂ ಮಠದಲ್ಲಿ ಹೋಗಿ ತಂದೆಯ ಹೆಸರಿನಲ್ಲಿ ಬ್ರಾಹ್ಮಣರಿಗೆ ಈ ಒಂದು ಶ್ರಾದ್ದವನ್ನು ಮಾಡಲಿಕ್ಕೆ ಹೇಳಬೇಕು. ನೀವು ಹೋಗಿ ಅಲ್ಲಿ ಪಿಂಡಕ್ಕೆ ನಮಸ್ಕಾರವನ್ನು ಮಾಡಬೇಕು. ನಮಸ್ಕಾರ ಮಾಡಿ ಊಟವನ್ನು ಮಾಡಿ ಪ್ರಸಾದವನ್ನು ತೆಗೆದುಕೊಂಡು ಬರೋದು ತಪ್ಪಿಲ್ಲ. ಹೆಣ್ಣು ಮಗಳು ಆದರೂ ಸಹ ತಂದೆಯ ಆಸ್ತಿಗೆ ಯಾವ ರೀತಿ ಬಾಧ್ಯತರಾಗ್ತಿರೋ ಅದೇ ರೀತಿಯಾಗಿ ಶ್ರಾದ್ದಕ್ಕೂ ಕೂಡ ತಂದೆ ತಾಯಿ ಶ್ರಾದ್ದವನ್ನು ಸರಿಯಾದ ಕ್ರಮದಲ್ಲಿ ಮಾಡಲೇಬೇಕಾಗ್ತದೆ. ಇಲ್ದಿದ್ದರೆ ನಿಮ್ಮ ನಾಳೆ ಹುಟ್ಟುವಂಥ ಮಕ್ಕಳಿಗೂ ನಾನಾ ಥರದ ತೊಂದರೆಗಳು ಕಾಣಿಸ್ಕೊಳ್ತದೆ. ಅದಕ್ಕಾಗಿ ತಂದೆ ತಾಯಿ ಒಬ್ಬಳೆ ಮಗಳಾದರೂ ಸಹ ನೀವು ಶ್ರಾದ್ದ ಪಕ್ಷವನ್ನು ನೀವು ಮಾಡಿಸ್ಲಿಕ್ಕೆ ಬರ್ತದೆ. ಮಠಕ್ಕೆ ಹೋಗಿ ಅಥವಾ ಎಲ್ಲಿ ಮಾಡ್ತಾರೋ ಅಲ್ಲಿ ಹೋಗಿ ಶ್ರಾದ್ದಕ್ಕೆ ಸರಿಯಾಗಿ ಅಡುಗೆ ಭಟ್ರು ಎಲ್ಲರೂ ಇರ್ತಾರಲ್ಲ, ಅಲ್ಲಿ ಹೋಗಿ ಮಾಡಿಸಿ, ಏನೂ ತೊಂದರೆ ಇಲ್ಲ. ಇನ್ನು ಯಾರೋ ಪ್ರಶ್ನೆಯನ್ನು ಕೇಳಿರಿ, ನಾವು ಶ್ರಾದ್ದವನ್ನು ಸರಿಯಾದ ಅಂದರೆ ಯಾವ ಒಂದು ಅವರು ಸಾಂವತ್ಸರಿಕ ಶ್ರಾದ್ದ ಅಂದರೆ ವರ್ಷ ಶ್ರಾದ್ದ ಅಂತ ಹೇಳ್ತೀವಿ. ವರ್ಷ ವರ್ಷ ಶ್ರಾದ್ದ ಮಾಡ್ತೀವಲ್ಲ, ಅದನ್ನು ಸಂವತ್ಸರಿಕ ಶ್ರಾದ್ದ ಅಂತ ಹೇಳ್ತೀವಿ. ಈ ಸಂವತ್ಸರಿಕ ಶ್ರಾದ್ದವನ್ನು ಮಾಡಿದರೂ ಸಹ ಪಕ್ಷವನ್ನು ಮಾಡಬೇಕಾ ಅಂಥೇಳಿ, ಹೌದು. ಈ ಪಕ್ಷ ಮಾಸದಲ್ಲಿ ಪಕ್ಷವನ್ನು ಮಾಡೋದು, ಈ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ 15 ತಿಥಿಗಳಲ್ಲಿ ಪಕ್ಷವನ್ನು ಮಾಡೋದು ಅಂದರೆ, ಪಕ್ಷ ಅಂದರೆ ಏನು, ಗಂಡಸರಿಗೆ ಮಾಡ್ತಾರೆ, ಹೆಣ್ಮಕ್ಳಿಗಲ್ಲ.
ಅತ್ತೆಗೆ ನೀವು ವರ್ಷ ವರ್ಷ ಶ್ರಾದ್ದ ಮಾಡ್ಕೊಂಡು ಹೋಗ್ತೀರಿ, ಮುಗೀತು. ಆದರೆ ಮಾವನವರಿಗೆ ಈ ಪಕ್ಷಮಾಸದಲ್ಲಿ ಒಂದು ದಿವಸ ಪಕ್ಷವನ್ನು ಮಾಡಬೇಕು. ಪಕ್ಷ ಮಾಡಿದರೆ ಅದರಲ್ಲಿ ಅತ್ತೆ ಮಾಮ ಎಲ್ಲರೂ ಬಂದುಬಿಡ್ತಾರೆ, ಮೂರು ತಲೆ ಬರ್ತದೆ. ಅದಕ್ಕಾಗಿ ಪಕ್ಷಮಾಸದಲ್ಲಿ ಭಾದ್ರಪದ ಮಾಸದ ಈ 15 ಕೃಷ್ಣ ಪಕ್ಷದ 15 ತಿಥಿಗಳು ಅತ್ಯಂತ ಶ್ರೇಷ್ಠ ಅಂಥೇಳಿ ಶಾಸ್ತ್ರ ಹೇಳ್ತದ. ಈ 15 ತಿಥಿಗಳಲ್ಲಿ ಮಾಡಿದಂಥ ಪಿಂಡ ತಿಲೋದಕ ಪೂರ್ಣವಾಗಿ ಪಿತೃಗಳಿಗೆ ಮುಟ್ಟಿ ತೃಪ್ತರಾಗ್ತಾರೆ. ಅದಕ್ಕಾಗಿ ಈ ಭಾದ್ರಪದ ಮಾಸದ ಪಕ್ಷಮಾಸ ಅತ್ಯಂತ ಶ್ರೇಷ್ಠ ಪಿತೃಗಳಿಗೆ. ಇನ್ನು ಯಾರೋ ಪ್ರಶ್ನೆಯನ್ನು ಕೇಳಿರಿ, ಒಂದು ವರ್ಷ ಆಗಿಲ್ಲ, ನನ್ನ ತಂದೆ ತೀರ್ಕೊಂಡು ಇನ್ನೂ ಒಂದು ವರ್ಷ ಆಗಿಲ್ಲ, ಅದಕ್ಕೆ ಈ ಪಕ್ಷಮಾಸದಲ್ಲಿ ಮಾಡಲಿಕ್ಕೆ ಬರ್ತದ ಅಂದ. ಹೌದು, ಅದಕ್ಕೆ ಭರಣಿ ಶ್ರಾದ್ದ ಅಂತ ಹೇಳ್ತೇವೆ. ಈ ಭರಣಿ ನಕ್ಷತ್ರ ಇರುವಾಗ ಆ ಶ್ರಾದ್ದವನ್ನು, ಅಂದರೆ ಇನ್ನೂ ಒಂದು ವರ್ಷ ಆಗಿಲ್ಲ, ವರ್ಷದಲ್ಲಿಯೇ ಇದನ್ನು ನಾವು ಪಕ್ಷ ಮಾಡ್ತಾ ಇರೋದ್ರಿಂದ ಅದಕ್ಕೆ ಭರಣಿ ಶ್ರಾದ್ದ ಅಂತ ಹೇಳ್ತೇವೆ. ಈ ಭರಣಿ ಶ್ರಾದ್ದವನ್ನು ಮಾಡಲೇಬೇಕಾಗ್ತದೆ. ಇನ್ನು ಅತ್ತೆ ತೀರ್ಕೊಂಡು ಒಂದು ವರ್ಷ ಆಗಿಲ್ಲ ಅಂತನ್ನೋರು, ಅತ್ತೆಗೆ ಸಂಬಂಧವೇ ಇಲ್ಲ, ಅವರಿಗೆ ವರ್ಷಾಂತಿಕ ಶ್ರಾದ್ದ ಮಾಡ್ತಿರಲ್ಲ, ಅದು ಮುಟ್ಟುತ್ತದೆ. ಹೆಣ್ಣು ಮಕ್ಕಳಿಗೆ ಪಕ್ಷಮಾಸ ಸಂಬಂಧ ಇರುವುದಿಲ್ಲ. ಅತ್ತೆಯ ಹೆಸರಲ್ಲಿ ನೀವು ಮಾಡಬೇಕು ಅಂತ ಇಲ್ಲ. ಯಾವಾಗ ಅವರು ಮುತ್ತೈದೆಯಾಗಿ ತೀರ್ಕೊಂಡಿರ್ತಾರೋ ಆಗ ಮಾತ್ರ ನವಮಿ, ಅಂದರೆ ಅವಿಧವಾ ನವಮಿ, ಮುತ್ತೈದೆಯರು ತೀರ್ಕೊಂಡಾಗ ಮಾಡುವಂಥ ಅವಿಧವಾ ನವಮಿಯಲ್ಲಿ ಆ ದಿನ ಅವರಿಗೆ ಶ್ರಾದ್ದವನ್ನು ಮಾಡಬೇಕಾಗ್ತದೆ. ಇನ್ನು ಯಾರೋ ವಿಚಿತ್ರವಾದ ಒಂದು ಪ್ರಶ್ನೆಯನ್ನು ಕೇಳಾರ. ಆ ವಿಚಿತ್ರ ಪ್ರಶ್ನೆ ಏನಂದರೆ, ಬಾಡಿಗೆ ಮನೆಯಲ್ಲಿ ಪಕ್ಷವನ್ನು ಮಾಡಬಾರ್ದು, ಶ್ರಾದ್ದ ಪಕ್ಷವನ್ನು ಬಾಡಿಗೆ ಮನೆಯಲ್ಲಿ ಮಾಡಬಾರ್ದು, ಹಿರಿಯರು ಬಾಳಿ ಬದುಕಿದ ಮನೆಯಲ್ಲಿಯೇ ಶ್ರಾದ್ದವನ್ನು ಮಾಡಬೇಕು ಅಂಥೇಳಿ. ಈಗ ಅಕಸ್ಮಾತಾಗಿ ಕಾರಣಾಂತರಗಳಿಂದ ಹಿರಿಯರು ಮಾಡಿದಂಥ ಆಸ್ತಿಯನ್ನು ಮಾರುವಂಥ ಪರಿಸ್ಥಿತಿ ಬರ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ತಂದೆಯವರ ಮನೆಯನ್ನು ಮಾರಿ ಏನೋ ಒಂದು ಪ್ರಾಬ್ಲಮ್ ಆಗಿರ್ತದೋ ಅಥವಾ ಇನ್ಯಾವುದೋ ಕಾರಣಕ್ಕೂ ನಾವು ಹಿರಿಯರ ಆಸ್ತಿಯನ್ನು ಮಾರ್ತೀವಿ. ಹಂಗಂತೇಳಿ ಶ್ರಾದ್ದನ ಬಿಟ್ಕೋತ ಹೋಗ್ಲಿಕ್ಕೆ ಬರೋದಿಲ್ಲ, ಅದು ತಪ್ಪು. ಯಾರು ಈ ರೀತಿ ಹೇಳ್ಕೊಡ್ತಾರೋ ಆ ರೀತಿ ತಪ್ಪು ತಪ್ಪಾಗಿ ಕೇಳಲಿಕ್ಕೆ ಹೋಗಬೇಡ್ರಿ. ಕೇವಲ ಶ್ರಾದ್ದ ಮಾಡುವುದು ಧರ್ಮ. ಅದು ಬಾಡಿಗೆ ಮನೆಯಲ್ಲಿ ಮಾಡ್ತಿರೋ ನಿಮ್ಮ ಸ್ವಂತ ಮನೆಯಲ್ಲೇ ಮಾಡ್ತಿರೋ ಅದು ಏನು ಅದಕ್ಕೆ ಇದಕ್ಕೆ ಸಂಬಂಧವೇ ಇಲ್ಲ. ಕೇವಲ ಪಿತೃಗಳಿಗೆ ತರ್ಪಣ ಕೊಡಬೇಕು, ಪಿಂಡ ಮತ್ತು ನೈವೇದ್ಯವನ್ನು ಕೊಡಬೇಕು, ಇದು ಮಾತ್ರ ಪಿತೃಗಳಿಗೆ ಮುಟ್ಟುತ್ತದೆ. ನೀವು ಬಾಡಿಗೆ ಮನೆಯಲ್ಲಿ ಮಾಡಿರೋ ನಿಮ್ಮ ಸ್ವಂತ ಮನೆಯಲ್ಲಿ ಮಾಡಿರೋ ಅದು ಯಾವುದೇ ರೀತಿಯ ಒಂದು ಮುಖ್ಯ ಆಗುವುದಿಲ್ಲ. ಈ ರೀತಿಯಾಗಿ ಯಾರೋ ಏನೋ ಹೇಳ್ತಾರೆ ಅಂತ ಕೇಳಿಕೊಂಡು ಹಿರಿಯರಿಗೆ ಶ್ರಾದ್ದ ಮಾಡುವುದನ್ನು ಬಿಟ್ಟರೆ ಮುಂದೆ ನೀವು ಅನುಭವಿಸ್ಲಿಕ್ಕತ್ತಾಗ ಯಾರೋ ಏನೋ ಹೇಳಿದರು ಅವ್ರು ಬಂದು ನಿಮ್ಮ ಕಷ್ಟಕ್ಕಾಗೋದಿಲ್ಲ. ಅದಕ್ಕಾಗಿ ಧರ್ಮ ಏನು ಹೇಳ್ತದಂದ್ರೆ ಸರಿಯಾದ ರೀತಿಯಲ್ಲಿ ಶ್ರಾದ್ದವನ್ನು ಮಾಡಿರಿ. ಈ ಪಕ್ಷ ಶ್ರಾದ್ದವನ್ನು ಸರಿಯಾದ ರೀತಿಯಲ್ಲಿ ಮಾಡಿದಾಗ ಪಿತೃಗಳು ತೃಪ್ತರಾಗ್ತಾರೆ, ಅವರೇನು ನಿಮ್ಮನೆ ನೋಡ್ಲಿಕ್ಕೆ ಬರುವುದಿಲ್ಲ.
ಇನ್ಯಾರು ಪ್ರಶ್ನೆಯನ್ನು ಕೇಳಿರಿ, ಸಂಕಷ್ಟ ಚತುರ್ಥಿ ಆಚರಣೆ ಮಾಡ್ಲಿಕ್ಕೆ ಬರ್ತದ ಅಂಥೇಳಿ. ಈ ಒಂದು ಪಕ್ಷಮಾಸಕ್ಕೂ ಸಂಕಷ್ಟ ಚತುರ್ಥಿಗೂ ಯಾವುದೇ ಸಂಬಂಧ ಇಲ್ಲ. ನಾವು ಯಾವ ರೀತಿ ನೇಮ ನಿತ್ಯ ಪೂಜೆ ಪುನಸ್ಕಾರವನ್ನು ಮಾಡ್ತಾ ಬಂದಿರ್ತೇವೋ ಅದೇ ರೀತಿಯಾಗಿ ಮುಂದುವರಿಸ್ಕೊಂಡು ಹೋಗಬೇಕು. ಪೂಜೆ ಪುನಸ್ಕಾರಕ್ಕೂ ಈ ಒಂದು ಪಕ್ಷಮಾಸಕ್ಕೂ ಏನೂ ಸಂಬಂಧ ಇಲ್ಲ. ಇನ್ಯಾರೋ ಪ್ರಶ್ನೆಯನ್ನು ಕೇಳಿರಿ, ನಮ್ಮ ಗಂಡನ ಮನೆಯಲ್ಲಿ ಏನು ಪಿತೃತರ್ಪಣವನ್ನು ಕೊಡುವುದಿಲ್ಲ, ಕೇವಲ ಕಳಸ ಓಡಿ ಅದಕ್ಕೆ ಧೂಪ ದೀಪವನ್ನು ಮಾಡಿ ನೈವೇದ್ಯವನ್ನು ಇಡ್ತಾರೆ, ಅದೇ ಪದ್ಧತಿಯನ್ನು ಮಾಡ್ಕೊಂಡು ಬಂದಾರೆ ಅಂಥೇಳಿ. ಇದು ಅವರು ಮೊದಲಿಂದ ಮಾಡ್ಕೊಂಡು ಬಂದಂಥ ಪದ್ಧತಿ. ಎಲ್ಲ ಕಡೆಗೆ ತಿಲತರ್ಪಣವನ್ನು ಕೊಡಲಿಕ್ಕೆ, ಪಿಂಡ ಪ್ರದಾನವನ್ನು ಮಾಡಲಿಕ್ಕೆ ಎಲ್ರಿಗೂ ಆಗೋದಿಲ್ಲ. ಯಾಕಂದರೆ ಕೆಲವರಿಗೆ ಅದಕ್ಕಾಗಿ ಮಂತ್ರ ತಂತ್ರಗಳಿರ್ತದೆ, ಅದನ್ನು ಸರಿಯಾದ ಕ್ರಮದಲ್ಲಿ ಮಾಡಬೇಕಾಗ್ತದೆ. ಅದಕ್ಕಾಗಿ ಈ ಕೆಲವರ ಮನೆಗಳಲ್ಲಿ ಏನು ಮಾಡ್ತಾರೆ ಅಂದರೆ, ಪೂರ್ವದಿಂದ ಏನು ಈ ಅಂದರೆ ಹಿರಿಯರ ಸಂಬಂಧವಾಗಿ ಅಡುಗೆಯನ್ನು ಮಾಡಿ ಧೂಪ ದೀಪ ಮಾಡಿ ಅವರ ಹೆಸರಲ್ಲಿ ಊಟವನ್ನು ಮಾಡ್ತಾರೆ. ಇದು ಅದು ಅವ್ರು ಮಾಡ್ಕೊಂಡಂಥ ಪದ್ಧತಿ. ಅಕಸ್ಮಾತ್ ನಿಮಗೆ ತಿಲತರ್ಪಣವನ್ನು ಕೊಡಲೇಬೇಕು ಅಂದರೆ ನಾನು ಒಂದು ದಿವಸ ಹೇಳ್ಕೊಡ್ತೀನಿ ಅಂತ, ಯಾವ ದಿವಸ ಅಂಥೇಳಿ ತಿಲತರ್ಪಣವನ್ನು ಕೊಡುವಂಥ ಪದ್ಧತಿ. ಇನ್ನು ಹೆಣ್ಣು ಮಕ್ಕಳು ತಿಲತರ್ಪಣವನ್ನು ಕೊಡಲಿಕ್ಕೆ ಬರುವುದಿಲ್ಲ, ಮಗ ಅಥವಾ ಅಳಿಯ ಈ ತಿಲತರ್ಪಣವನ್ನು ಕೊಡಬೇಕಾಗ್ತದೆ. ಅಕಸ್ಮಾತಾಗಿ ಅವ್ರ ಮಗ ಇಲ್ಲ ಅನ್ನೋದಾದರೆ, ಅಳಿಯನೂ ಇಲ್ಲ ಅನ್ನೋದಾದರೆ ನೀವು ಬ್ರಾಹ್ಮಣರಿಂದ ತಿಲತರ್ಪಣವನ್ನು ಅವ್ರ ಹೆಸರಲ್ಲಿ ಕೊಡಿಸ್ಬಹುದು. ಇನ್ನು ಕೆಲವರು ಈ ಪಕ್ಷಮಾಸದಲ್ಲಿ ನಮ್ಮ ಮನೆಯಲ್ಲಿ ಪಕ್ಷವನ್ನು ಮಾಡೋದಿಲ್ಲ, ಅದಕ್ಕಾಗಿ ನಾವು ಏನು ಮಾಡಬೇಕು ಅಂತಂದರೆ ಕೆಲವು ದಾನಗಳವ, ಹಿರಿಯರ ಹೆಸರಲ್ಲಿ ದಾನಗಳನ್ನು, ಕೆಲವೊಂದು ದಾನಗಳನ್ನು ಹೇಳ್ತೀನಿ, ಆ ದಾನವನ್ನು ಮಾಡ್ರಿ, ಪಿತೃಗಳಿಗೆ ಮುಟ್ಟುತ್ತದೆ. ಇನ್ನು ಯಾರೋ ಪ್ರಶ್ನೆಯನ್ನು ಕೇಳಿರಿ, ಈ ವಿಷ್ಣು ಪಾದವನ್ನು ಅಂದರೆ ಈ ಒಂದು ಸಮಯದಲ್ಲಿ ಪಿತೃಪಕ್ಷದಲ್ಲಿ ವಿಷ್ಣು ಪಾದವನ್ನು ದಾನವನ್ನು ಕೊಡ್ಬೋದಾ ಅಂಥೇಳಿ. ಖಂಡಿತವಾಗಿಯೂ ದಾನವನ್ನು ಕೊಡ್ಬೋದು. ಇನ್ನು ಕೆಲವರು ಪ್ರಶ್ನೆಯನ್ನು ಕೇಳಿರಿ, ವಿಷ್ಣು ಪಾದವನ್ನು ಇಟ್ಟು ರಂಗೋಲಿ ಹಾಕ್ಲಿಕ್ಕೆ ಬರುವುದಿಲ್ಲ, ಹೀಗಾಗಿ ವಿಷ್ಣು ಪಾದವನ್ನು ಇಟ್ಟು ಪೂಜೆ ಮಾಡಿ ಈ ಶ್ಲೋಕವನ್ನು ಹೇಳ್ಬೋದಾ? ಖಂಡಿತವಾಗಿಯೂ ಹೇಳ್ಬೋದು. ಇನ್ನು ರಂಗೋಲಿ ಹಾಕಲಿಕ್ಕೆ ಸಮಯ ಇಲ್ಲ ಅಂದರೆ ಬರೀ ಶ್ಲೋಕವನ್ನು ಹೇಳ್ತೀನಿ ಅಂದರೆ ಹಾಗೂ ಕೂಡ ಮಾಡ್ಬೋದು. ಇನ್ನು ಅಡುಗೆಗೆ ಯಾವ ಪದಾರ್ಥಗಳನ್ನು ಬಳಸಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ನೋಡ್ರಿ. ಈ ಯಾವ ಯಾವ ಒಂದು ತರಹದ ಅಡುಗೆಯನ್ನು ನಾವು ಈ ಶ್ರಾದ್ದದ ಸಮಯದಲ್ಲಿ ಮಾಡಬೇಕಾಗ್ತದೆ. ಯಾಕಂದರೆ ದೇವತಾ ನೈವೇದ್ಯಕ್ಕೆ ಇಂತಹದ್ದೇ ಅಡುಗೆ ಆಗಬೇಕು ಅಂತ ಇರ್ತದೆ, ಶ್ರಾದ್ದದ ಅಡುಗೆ ಇಂತಹದ್ದೇ ಆಗಬೇಕು ಅಂಥೇಳಿ ನಮ್ಮ ಶಾಸ್ತ್ರದಲ್ಲಿ ಹೇಳ್ತದೆ. ಅದಕ್ಕಾಗಿ ಇವತ್ತು ಈ ಏನು ನಾವು ಶ್ರಾದ್ದವನ್ನು ಮಾಡಿದ ದಿವಸ ಯಾವ ರೀತಿ ಅಡುಗೆ, ಯಾವ ಯಾವ ಪದಾರ್ಥಗಳನ್ನು ಬಳಸಬೇಕು, ಯಾವ ಯಾವ ಪದಾರ್ಥಗಳು ನಿಷಿದ್ಧ ಅನ್ನೋದನ್ನು ಹೇಳ್ಕೊಡ್ತೀನಿ. ಮೊದಲೇದಾಗಿ ಮುಟ್ಟಾದ ಹೆಣ್ಣು ಮಕ್ಕಳು ಶ್ರಾದ್ದದ ಅಡುಗೆಯನ್ನು ಮಾಡಲಿಕ್ಕೆ ಬರುವುದಿಲ್ಲ. ಅಷ್ಟೇ ಅಲ್ಲ, ಶ್ರಾದ್ದ ನಡೆದ ಅಂಥ ಸಂದರ್ಭದಲ್ಲಿ ನೆರಳನ್ನು ಕೂಡ ಅಲ್ಲಿ ಹಾಕಬಾರ್ದು ಅಂತ ಶಾಸ್ತ್ರ ಹೇಳ್ತದ.
ಆದರೆ 5ನೇ ದಿವಸ ತಲೆ ಸ್ನಾನ ಮಾಡಿಕೊಂಡು 5ನೇ ದಿವಸ ಅಡುಗೆಯನ್ನು ಮಾಡ್ಬೋದು. ಆದರೆ ರಕ್ತಸ್ರಾವ ಆಗ್ತಿರಬಾರ್ದು. ಹೆಣ್ಣು ಮಕ್ಕಳಿಗೆ ರಕ್ತಸ್ರಾವ ಕೆಲವೊಬ್ಬರಿಗೆ 5ನೇ ದಿವಸನೂ ಇದ್ದರೆ ಅಂತಹ ದಿನ ಶ್ರಾದ್ದದ ಅಡುಗೆಯನ್ನು ಖಂಡಿತವಾಗಿಯೂ ಮಾಡಬಾರ್ದು. ಇನ್ನು ಶ್ರಾದ್ದದ ಅಡುಗೆಯಲ್ಲಿ ಅಕ್ಕಿ, ಗೋಧಿ, ಉದ್ದು, ಹೆಸರುಬೇಳೆ ಮತ್ತು ಎಳ್ಳು ಕಂಪಲ್ಸರಿಯಾಗಿ ಬಳಸಬೇಕು ಅಂಥೇಳಿ ಶಾಸ್ತ್ರ ಹೇಳ್ತದೆ. ಅಂದ್ರೆ ಕಡಲೆಬೇಳೆಯನ್ನು ಬಳಸಬಾರ್ದು. ಕಡಲೆಬೇಳೆ ನಾವು ಶ್ರಾದ್ದದ ಅಡುಗೆಯಲ್ಲಿ ಬಳಸೋದಿಲ್ಲ. ಹೀಗಾಗಿ ಉದ್ದಿನ ಬೇಳೆಯಿಂದ ಅಂಬೋಡಿಯನ್ನು ಮಾಡಬೇಕು. ರವೆ ಗೋಧಿಯಿಂದ ರವೆಯನ್ನು ತಯಾರು ಮಾಡಿ ಉಂಡಿಯನ್ನು, ಗೋಧಿ ಪಾಯಸವನ್ನು ಮಾಡಬೇಕು. ಹೆಸರು ಬೇಳೆಯಿಂದ ಕೋಸಂಬರಿಯನ್ನು ಮಾಡಬೇಕು. ಎಳ್ಳು ತಿಲತರ್ಪಣ ಅಡುಗೆಯಲ್ಲೂ ಸಹ ಎಳ್ಳನ್ನು ಬಳಸಬೇಕು. ಯಾಕೆ ಈ ಪದಾರ್ಥಗಳನ್ನು ನಾವು ಬಳಸಬೇಕು? ಅದಕ್ಕೆ ಶಾಸ್ತ್ರ ಹೇಳ್ತದ, ಗೋಧಿಯಿಂದ ಪಿತೃಗಳಿಗೆ ಸಂವತ್ಸರ ಏನು ಒಂದು ವರ್ಷ ಪರ್ಯಂತ ಅವರು ತೃಪ್ತಿಯಿಂದ ಇರ್ತಾರೆ. ಅದಕ್ಕಾಗಿ ಗೋಧಿ ಪದಾರ್ಥಗಳನ್ನು ಈ ಒಂದು ಶ್ರಾದ್ದದ ದಿನ ರವೆ ಉಂಡೆ ಮತ್ತು ಗೋಧಿ ರವೆ ಪಾಯಸವನ್ನು ಮಾಡ್ತಾರೆ. ಇನ್ನು ಉದ್ದಿನ ಬೇಳೆಯಿಂದ ತಯಾರಾದಂಥ ಯಾವುದೇ ಪದಾರ್ಥಗಳಾಗಿರ್ಬೋದು, ಆ ಒಂದು ಶ್ರಾದ್ದದ ದಿನ ಮಾಡಿದಾಗ ಅಯನ ಪರ್ಯಂತ ಅವರಿಗೆ ತೃಪ್ತಿ ಆಗ್ತದಂತ. ಹೆಸರು ಬೇಳೆಯಿಂದ ಮಾಡಿದಂಥ ಪದಾರ್ಥಗಳಿಂದ ಋತು ಪರ್ಯಂತ ತೃಪ್ತಿಯನ್ನು ಹೊಂದುತ್ತಾರೆ. ಅದಕ್ಕಾಗಿ ಈ ರೀತಿಯಾಗಿ ಆ ದಿನ ಬಳಸಬೇಕು, ಹೆಸರು ಬೇಳೆಯಿಂದ ಈ ಪದಾರ್ಥಗಳನ್ನು ಮಾಡಬೇಕು ಅಂಥೇಳಿ. ಇನ್ನು ತೊಗರಿ ಬೇಳೆ ಮಧ್ಯಮ ಅಂತ ಹೇಳ್ತದ. ಅಂದರೆ ತೊಗರಿ ಬೇಳೆಯಿಂದ ಕೆಲವೊಂದು ಕಡೆ ತವ್ವೆಯನ್ನು ಮಾಡ್ತಾರೆ ಸಹ, ಆದರೆ ತೊಗರಿ ಬೇಳೆಯ ತವ್ವೆ ಮಾಡೋದ್ರಿಂದ ಮಧ್ಯಮ ಫಲವನ್ನು ಪಡೀತಾರೆ, ಅಷ್ಟೊಂದು ಶ್ರೇಷ್ಠ ಅಲ್ಲ ಅಂಥೇಳಿ. ಇನ್ನು ರಾಗಿ, ಜೋಳ, ಹುರುಳಿ ಈ ರೀತಿ ಪದಾರ್ಥಗಳನ್ನು ಆ ದಿನ ಬಳಸಬಾರ್ದು. ಇನ್ನು ಕಡಲೆಬೇಳೆ ಬಳಸೋದು ಕೂಡ ಅಷ್ಟೊಂದು ಒಳ್ಳೆಯದಲ್ಲ, ಮಧ್ಯಮ ಫಲವನ್ನು ಪಡೀತದ. ಯಾಕಂದರೆ ಕಡಲೆಬೇಳೆ ಶ್ರೇಷ್ಠ ಅಂತ ಹೇಳ್ತೇವೆ. ದೇವತಾ ಕಾರ್ಯಗಳಿಗೆ ಕಡಲೆಬೇಳೆಗೆ ಗುರು ಅಧಿಪತಿ. ಅದಕ್ಕಾಗಿ ಆ ಕಡಲೆಬೇಳೆಯಿಂದ ನಾವು ನಮ್ಮ ಮನೆಯಲ್ಲಿ ಏನಾದರೂ ಹಬ್ಬ ಹುಣ್ಣಿಮೆಗಳಿದ್ದಾಗ ಕಡಲೆಬೇಳೆಯಿಂದ ಹೋಳಿಗೆ ಪಾಯಸವನ್ನು ಮಾಡ್ತೇವೆ. ಹಯಗ್ರೀವ ಪಾಯಸಗಳನ್ನು ಯಾಕೆ ಮಾಡ್ತೀವಿ? ದೇವತಾ ನೈವೇದ್ಯಕ್ಕೆ ಬರ್ತದ, ಪಿತೃಗಳ ನೈವೇದ್ಯಕ್ಕೆ ಬರುವುದಿಲ್ಲ. ಇನ್ನು ಶ್ರಾದ್ದದ ಅಡುಗೆಗೆ ಅತಿಯಾಗಿ ಅರಿಶಿನ ಬಳಸೋದಾಗಲಿ, ಆಮೇಲೆ ಏಲಕ್ಕಿಯನ್ನು ಹಾಕಬಾರ್ದು, ಯಾಕಂದರೆ ಅವು ಕಟುವಾದ ಪದಾರ್ಥ ಅಂತ ಹೇಳ್ತೇವೆ. ಇನ್ನು ಹುಣಸೆ ಹಣ್ಣನ್ನು ಕೂಡ ಬಳಸೋದಿಲ್ಲ ಕೆಲವು ಕಡೆ ಅಂಸೋಲ್, ಯಾಕಂದರೆ ನಮ್ಮ ಮನೆಯಲ್ಲಿ ನಾವು ಹುಣಸೆ ಹಣ್ಣನ್ನು ಬಳಸೋದಿಲ್ಲ. ಶ್ರಾದ್ದದ ಅಡುಗೆಗೆ ಹೆಚ್ಚಾಗಿ ಅಂಸೋಲ್ ಬಳಸ್ತಾರೆ. ಇಲ್ದಿದ್ರೆ ಆ ಮಾವಿನಕಾಯಿ ಏನು ಒಣಗಿದ ಒಂದು ಇಟ್ಕೊಂಡಿರ್ತೇವಲ್ಲ, ಅದನ್ನು ಅಡುಗೆಗೆ ಹಾಕಿ ಪದಾರ್ಥವನ್ನು ಮಾಡ್ತೇವೆ. ಇನ್ನು ಕಾಯಿ ಪಲ್ಯಗಳಲ್ಲಿ ಗೆಡ್ಡೆ, ಗೆಣಸು, ಬಾಳೆದಿಂಡು, ಬಾಳೆಕಾಯಿ, ಬಾಳೆ ಹೂವು ಇವು ಬಹಳ ಶ್ರೇಷ್ಠ ಅಂತ ಹೇಳ್ತೀವಿ. ಇನ್ನು ಸೌತೆಕಾಯಿಯನ್ನು ಅಡುಗೆಗೆಲ್ಲಿ ಬಳಸ್ತಾರೆ.
ಮಾವಿನಕಾಯಿ, ನೆಲ್ಲಿಕಾಯಿ, ಹಲಸಿನಕಾಯಿ, ತೆಂಗಿನಕಾಯಿ, ಕಾಳುಮೆಣಸು, ಶುಂಠಿ ಅಂದರೆ ಒಣ ಶುಂಠಿ ಮತ್ತು ಹಸಿ ಶುಂಠಿ ಎರಡನ್ನು ಬಳಸ್ಬೋದು. ಇನ್ನು ವಿಶೇಷವಾಗಿ ಆಲೂಗಡ್ಡೆ, ವಟಾಣಿ ಈ ರೀತಿಯಾಗಿ ಬಳಸಬಾರ್ದು. ಮತ್ತು ಸೊಪ್ಪುಗಳನ್ನು ಆ ದಿನ ನಿಷಿದ್ಧ ಅಂತಲೇ ಹೇಳ್ತದ. ಇಲ್ಲಿ ಒಂದು ವಿಚಾರ ಸ್ಪಷ್ಟವಾಗಿ ಹೇಳ್ತೇನೆ ನೋಡ್ರಿ, ಶ್ರಾದ್ದದ ದಿನ ನಾವು ಹಿಂದಿನ ದಿವಸ ಕೆಲವರು ಉಂಡೆಯನ್ನು ಮಾಡಿ ಇಟ್ಕೊಂಡ್ಬಿಡ್ಬೋದಾ ಅಂಥೇಳಿ ಯಾವತ್ತೂ ಆ ರೀತಿ ಮಾಡ್ಲಿಕ್ಕೆ ಬರಂಗಿಲ್ಲ. ಶ್ರಾದ್ದದ ಅಡುಗೆ ಏನೇ ಇದ್ದರೂ ಕೂಡ ಶ್ರಾದ್ದದ ಅಡುಗೆಯಲ್ಲಿ ಮಾಡುವಂಥ ರವೆ ಉಂಡೆಯನ್ನು ಹಿಂದಿನ ದಿನ ಮಾಡಿ ಇಟ್ಕೊಂಡ್ರೆ ಅದು ಆ ದಿನ ಅದು ಶ್ರೇಷ್ಠತೆ ಅನಿಸೋದಿಲ್ಲ, ಅದು ಶ್ರಾದ್ದಕ್ಕೆ ಬರುವುದಿಲ್ಲ. ಅದಕ್ಕಾಗಿ ರವೆ ಉಂಡೆಯನ್ನು ಅವತ್ತಿನ ದಿವಸನೇ ಸ್ನಾನ ಮಾಡ್ಕೊಂಡು ಬಂದು ಉಂಡೆಯನ್ನು ಮಾಡಿ ಇಟ್ಕೊಳ್ಬೇಕು. ಹಿಂದಿನ ದಿವಸ ಮಡಿಲೆ ಮಾಡಿ ಇಟ್ಕೊಳ್ತೇವೆ ಅಂದರೆ ಅದು ಬರುವುದಿಲ್ಲ. ತರಕಾರಿಯೂ ಸಹ ನಾವು ಹಿಂದಿನ ದಿವಸ ಏನಂದರೆ ಏನೂ ತರಕಾರಿಯನ್ನು ಹೆಚ್ಚಿಟ್ಕೊಳ್ಳಿಕ್ಕೆ ಬರುವುದಿಲ್ಲ. ಕೇವಲ ಹೋಗಿ ತಂದು ಇಟ್ಕೊಳ್ಬಹುದು. ಆದರೆ ನಾವು ಮಾಡಿ ರೆಡಿ ಅಂದರೆ ಹೆಚ್ಚಿ ರೆಡಿ ಇಟ್ಕೋತೇವೆ ಅಂದರೆ ಆ ರೀತಿಯಾಗಿ ಬರುವುದಿಲ್ಲ. ನಾವು ಶ್ರಾದ್ದದ ಅಡುಗೆಯನ್ನು ಅವತ್ತಿನ ದಿನವೇ ಪೂರ್ಣ ತಯಾರಿಯನ್ನು ಮಾಡಿಕೊಳ್ಬೇಕು. ಇನ್ನು ಶ್ರಾದ್ದಕ್ಕೆ ಹೆಚ್ಚಾಗಿ ಹಾಲು, ಮೊಸರು, ತುಪ್ಪಗಳನ್ನು ನಾವು ಹೆಚ್ಚಾಗಿ ಬಳಸೋದು ಆಕಳ ಅಂದ್ರೆ ಗವ್ಯಗಳಿಂದಲೇ ಆಗಬೇಕು ಅಂತ ಶಾಸ್ತ್ರ ಹೇಳ್ತದ. ಈ ಕೆಲವೊಂದು ಸಲ ಎಮ್ಮೆ ಹಾಲು ಬರ್ತದ, ಈ ಎಮ್ಮೆ ತುಪ್ಪಗಳನ್ನು ಬಳಸ್ತೇವೆ. ಆ ರೀತಿಯಾಗಿ ಶ್ರಾದ್ದದ ಅಡುಗೆಯಲ್ಲಿ ಎಮ್ಮೆ ತುಪ್ಪ ಹಾಲುಗಳನ್ನು ಬಳಸಲಿಕ್ಕೆ ಬರುವುದಿಲ್ಲ. ಅದಕ್ಕಾಗಿ ಆದಷ್ಟು ಆಕಳ ಹಾಲು, ಮೊಸರು, ತುಪ್ಪ ಶ್ರೇಷ್ಠ ಅಂಥೇಳಿ. ಇನ್ನೂ ಕೆಲವು ವಿಚಾರಗಳವ, ಅವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾಕಂದರೆ ಇಷ್ಟೊತ್ತಿನವರೆಗೂ ನಾನು ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ, ಬಹಳಷ್ಟು ಜನರಿಗೆ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕದ ಅಂದ್ಕೊಳ್ತೀನಿ. ಆ ರೀತಿಯಾಗಿ ನಿಮ್ಮ ಪ್ರಶ್ನೆಗಳು ಇದರಲ್ಲಿ ಬಂದಿರಲಿಲ್ಲ ಅಂದರೆ ಖಂಡಿತವಾಗಿಯೂ ಉತ್ತರವನ್ನು ಮುಂದಿನ ವಿಡಿಯೋದಲ್ಲಿ ಖಂಡಿತವಾಗಿ ಕೊಡ್ತೀನಿ. ಅಷ್ಟೇ ಅಲ್ಲ, ನಿಮಗೆ ಈ ಒಂದು ಪಕ್ಷಮಾಸದಲ್ಲಿ ಕೆಲವರಿಗೆ ಪಕ್ಷಮಾಸ ಅಂದ್ರಲ್ಲಿ ಏನಾದರೂ ಹಿರಿಯರಿಗೆ ಮಾಡಬೇಕು ಅಂತಿದ್ದರೆ ನಾನು ಕೆಲವು ದಾನಗಳನ್ನು ಹೇಳ್ತೀನಿ. ಆ ದಾನಗಳನ್ನು ಒಂದು ಶ್ಲೋಕ ಅದ, ಆ ಶ್ಲೋಕ ಹೇಳಿ ದಾನವನ್ನು ಕೊಟ್ಟಾಗ ಖಂಡಿತವಾಗಿಯೂ ನಿಮ್ಮ ಪಿತೃಗಳು ತೃಪ್ತರಾಗ್ತಾರೆ. ಅದನ್ನು ಸಹ ನೀವು ಮಾಡ್ಬೋದು. ಯಾವ ರೀತಿ ಅಂಥೇಳಿ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.